ಚನ್ನಗಿರಿ ತಾಲೂಕು ಸೇವಾ ಸಮಿತಿ ನ್ಯಾಯವಾದಿಗಳ ಸಂಘ ಹಾಗೂ ತಾಲೂಕು ಶಿಕ್ಷಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಚನ್ನಗಿರಿಯ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿಯಾದಂತ ಮಹಾಲಕ್ಷ್ಮಿ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಕೀಲರ ಸಂಘದ ಅಧ್ಯಕ್ಷರಾದ ಎಂ ರಾಜಪ್ಪ ವಹಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಲ್ ಜಯಪ್ಪ, ವಕೀಲರ ಸಂಘದ ಕಾರ್ಯದರ್ಶಿಗಳಾದ ಎಂಎಸ್ ಜಗದೀಶ್ ಆಗಮಿಸಿದ್ರು. ವೇದಿಕೆ ಕಾರ್ಯಕ್ರಮದಲ್ಲಿ ವಕೀಲರಾದ ಸಿ ತಿಪ್ಪೇಶ್ ಉಪನ್ಯಾಸ ನೀಡಿದರು. ಇದೇ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಗಣ್ಯರು, ವಿದ್ಯಾರ್ಥಿಗಳಿಗೆ ಸಾಮಾಜಿಕ ನ್ಯಾಯದ ಕುರಿತು ಮಾಹಿತಿ ನೀಡೋದರ ಮೂಲಕ ಜಾಗೃತಿ ಮೂಡಿಸಿದ್ರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವರಾಜಪ್ಪ, ಶಿಕ್ಷಕರು ಸೇರಿದಂತೆ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿದ್ರು. ವರದಿ Nallur Mohammed Asif, AB news Kannada, Channagiri.
ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ನೋಡಿ, ಇವತ್ತು ನಾವು ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆಯನ್ನ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಆಚರಿಸ್ತಾ ಇದ್ದೀವಿ. ಏನು ಈ ವಿಶ್ವ ಸಾಮಾಜಿಕ ನ್ಯಾಯ ಅಂತಂದ್ರೆ, ಯಾವತ್ತಿಂದ ಈ ಆಚರಣೆ ಪ್ರಾರಂಭ ಆಯಿತು ಇಡೀ ವಿಶ್ವದಾದ್ಯಂತ? 1945ರಲ್ಲಿ ಎರಡನೇ ಮಹಾಯುದ್ಧ ಆದ ನಂತರ ಇಡೀ ವಿಶ್ವವನ್ನ ಒಂದು ಸಂಘಟನೆಯಾಗಿ ಮಾಡಬೇಕು, ವಿಶ್ವದಲ್ಲಿರುವಂತಹ ರಾಷ್ಟ್ರಗಳನ್ನ ಒಂದು ಸಂಘಟನೆ ಒಳಗಡೆ ತರಬೇಕು, ಅದ್ರ ಮೂಲಕ ಇಡೀ ಬಲಶಾಲಿ ಆಗಿರುವಂತಹ ರಾಷ್ಟ್ರಗಳು ಏನಿದಾವೆ ಆ ಬಲಶಾಲಿ ರಾಷ್ಟ್ರಗಳಿಗೆ ಮೂಗ್ದಾರವನ್ನ ಹಾಕುವಂತ ಕೆಲಸ ಮಾಡಬೇಕು. ಇಲ್ಲದೆ ಹೋದ್ರೆ ಬಲಶಾಲಿ ಆಗಿರುವಂತಹ ರಾಷ್ಟ್ರಗಳು ದುರ್ಬಲ ರಾಷ್ಟ್ರಗಳನ್ನ ಏನ್ ಮಾಡ್ತವೆ? ಹಾಳು ಮಾಡ್ತವೆ, ನುಂಗ ಹಾಕ್ಬಿಡ್ತವೆ. ಹೌದಾ? ನಾವು ಇತಿಹಾಸದಲ್ಲಿ ನೋಡಿದೀವಿ, ಪ್ಲಸ್ ಅದ್ರ ಜೊತೆಗೆ ನಾವು ಕೂಡ ಅನುಭವಿಸಿದೀವಿ.
ಹಾಗೂ ತಾಲೂಕು ಶಿಕ್ಷಣ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಿಮ್ಮ ಶಾಲೆಯ ಆವರಣದಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿರುವಂಥ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ರಾಜಪ್ಪನವರೇ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಜಯಪ್ಪನವರೇ, ಮುಖ್ಯ ಶಿಕ್ಷಕರಾದಂಥ ಮುಖ್ಯೋಪಾಧ್ಯಾಯರಂಥ ಬಸವರಾಜಪ್ಪನವರೇ ಮತ್ತು ಕಾರ್ಯದರ್ಶಿಯಾದಂಥ ನಮ್ಮ ಜಗದೀಶ್ ಅವರೇ ಮತ್ತು ಇಲ್ಲಿ ಇರ್ತಕ್ಕಂಥ ಉಪಾಧ್ಯಾಯ ಮಕ್ಕಳೇ ವೃಂದದವರೇ ಮತ್ತು ವಿದ್ಯಾರ್ಥಿನಿಯರೇ, ಇವತ್ತು ಒಂದು ಒಳ್ಳೆಯ ಟಾಪಿಕ್ ಅಂತೇಳಿ ಹೇಳಕ್ಕೆ ಬಯಸ್ತೀನಿ. ಯಾಕೆ ಅಂತಂದರೆ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಇಡೀ ಇವತ್ತು ನಮಗೆ ಅಲ್ಲ, ಇಡೀ ವಿಶ್ವಕ್ಕೇನೆ, ಎಲ್ಲ ದೇಶಾದ್ಯಂತ ಎಲ್ಲರಿಗೂ ಒಂದು ಸಮತೋಲನ ಹಕ್ಕು, ಸಮತೋಲನ ಒಂದು ಮೂಲಭೂತ ಹಕ್ಕುಗಳು ಮತ್ತು ರೈಟ್ಸು ದೊರಿಬೇಕು ಅನ್ನೋದು ಇದರ ಒಂದು ಆಶಯ. ಮೇಡಮ್ ಅವ್ರು ಹೇಳಿದ್ರು ಈಗಾಗಲೇ 2007ರಲ್ಲಿ ನಮ್ಮ ವಿಶ್ವಸಂಸ್ಥೆಯಲ್ಲಿ ಅನೇಕ ದೇಶಗಳು ಒಗ್ಗೂಡಿದ್ವು. ಅದರಲ್ಲಿ ಕೆಲವು ಬಡ ರಾಷ್ಟ್ರಗಳು ಇದ್ದವು, ಕೆಲವು ಶ್ರೀಮಂತ ರಾಷ್ಟ್ರ ಇದ್ದವು. ಅವು ಎಲ್ಲ ಸಮತೋಲನೆ ಮಾಡಬೇಕು ಅಂತೇಳಿ ಇವತ್ತು ವಿಶ್ವ ಸಂಸ್ಥೆ ಇದರಲ್ಲಿ ಅವು ಎಲ್ಲ ಸಹಿ ಹಾಕಿದಾವೆ. ಬಡ ರಾಷ್ಟ್ರಗಳನ್ನು ನಾವು ಕಾಪಾಡ್ತೀವಿ, ಯಾವ ಬಲಿಷ್ಠ ರಾಷ್ಟ್ರಗಳು ನಾವು ಸಣ್ಣ ರಾಷ್ಟ್ರಗಳು.